Welcome to my channel.
Hi ಎಲ್ಲರಿಗೂ, welcome to our YouTube channel.
Hi ಎಲ್ಲರಿಗೂ ನಮಸ್ತೆ.
ಇವತ್ತು ಎಲ್ಲಿಗೆ ಹೋಗ್ತಾ ಇದೀವಿ ಅಂತ ಗೊತ್ತಾ? ಹೇಳಲ್ಲ, ಯಾಕಂದ್ರೆ ಆಮೇಲೆ ಥ್ರಿಲ್ಲೇ ಇರಲ್ಲ ಅಲ್ವಾ ಎಲ್ಲಿಗೆ ಹೋಗಿದ್ದೀವಿ ಅಂತ ಗೊತ್ತಾದ್ಮೇಲೆ. ಸಲ್ ತುಂಬ ದಿವಸ ಆಗಿತ್ತಲ್ವ ಎಲ್ಲನ ಅಡ್ವೆಂಚರ್ಸ್ ಥರ ಟ್ರಿಪ್ ಹೋಗಿ. ಅದಕ್ಕೆ ಇವತ್ತು ಹೇಗಿದ್ರು ಸಂಡೇ ಇತ್ತು, ಸಂಡೇ ಅಲ್ವಾ, ಎಲ್ಲನ ಹೋಗೋಣ ಅಂತ ಬಂದಿದ್ದೀವಿ ನಾವು. ಎಲ್ಲಿಗೆ ಹೋಗ್ತಾ ಇದೀವಿ ಏನು ಅಂತ ನೋಡ್ಬೇಕು ಅನಿಸ್ತದಲ್ಲ, ವೆಯ್ಟ್ ಮಾಡಿ ತೋರಿಸ್ತೀವಿ. ಈ ವಿಡಿಯೋನ ಕಂಟಿನ್ಯೂ ಮಾಡಬೇಕು, ಓಕೆನಾ? ಆವಾಗಲೇ ಎಲ್ಲ ಗೊತ್ತಾಗೋದು ನಿಮಗೆ.
ದೇಶಾನಿ ಹೇಳ್ದಂಗೆ ಬೆಂಗಳೂರು ನಿಯರೇ ಇರ್ತಕ್ಕಂಥ ಒಂದು ಬ್ಯೂಟಿಫುಲ್ ಆದಂಥ ಪ್ಲೇಸ್ಗೆ ಹೋಗ್ತಾ ಇದ್ದೀವಿ. ಎಲ್ಲಿ ಏನು ಏನೇನಿದೆ ಅಲ್ಲಿ ಪ್ರತಿಯೊಂದು ತೋರಿಸ್ತಾ ಇದ್ದೀವಿ, ತೋರಿಸ್ತೀವಿ. ಮರೀದೆ ವಾಚ್ ಮಾಡ್ತಾ ಇದ್ದೀವಿ, ಓಕೆ?
ನೋಡ್ತಾ ಇರಿ.
ನೋಡಿ, ನಮ್ಮ ಡೆಸ್ಟಿನೇಷನ್ನ ರೀಚ್ ಮಾಡಿದ್ವಿ. ಇದು ಬಂದು ಬೆಂಗಳೂರಿನಿಂದ ತುಮಕೂರಿಗೆ ಹೋಗೋ ದಾರಿಲಿ ಮಧ್ಯದಲ್ಲಿ ಸಿಗ್ತಕ್ಕಂಥದ್ದು. ತುಮಕೂರಿಂದ ಹತ್ತು ಕಿಲೋಮೀಟ್ರು ದೂರದಲ್ಲಿರ್ತಕ್ಕಂತಹ ಒಂದು ಮಂದಾರಗಿರಿ ಬೆಟ್ಟ ಅಂತ ಹೇಳಿ ಇದು. ಇದು ಬಂದು ತುಮಕೂರಿಂದ ಬೆಂಗಳೂರಿನಿಂದ ತುಮಕೂರಿಗೆ ಹೋಗೋ ಮಾರ್ಗದಲ್ಲಿ ಹಿರೇ ಹಿರೇಹಳ್ಳಿ ಅಂತ ಬರುತ್ತೆ, ಅದು ಸಮೀಪ ಇರ್ತಕ್ಕಂಥದ್ದು. ಇದನ್ನು ಮಂದಾರಗಿರಿ ಬೆಟ್ಟ ಅಂತಲೂ ಕೂಗ್ತಾರೆ. ಜೊತೆಗೆ ಶ್ರೀ ದಿಗಂಬರ ಜೈನರ ಶ್ರೀ ಪಾರ್ಶ್ವನಾಥ ಸ್ವಾಮಿ ಜಿನ ಮಂದಿರ, ಭಗವಾನ್ ಶ್ರೀ ಸಾವಿರದ ಎಂಟು ಚಂದ್ರಪ್ರಭಾ ತೀರ್ಥಂಕರ ಅತಿಶಯ ಕ್ಷೇತ್ರ ಅಂತಲೂ ಕೂಡ ಕೂಗ್ತೀವಿ. ಮಂದಾರಗಿರಿ ಪರ್ವತ ಪಂಡಿತನಹಳ್ಳಿ ತುಮಕೂರಲ್ಲಿ ಇರ್ತಕ್ಕಂಥದ್ದು. ನೋಡಿ, ಇದು ಒಂದು ಪ್ರವಾಸಿ ತಾಣ ಅಂತಲೂ ಹೇಳ್ಬೋದು. ಜೈನರಿಗೆ ಸಂಬಂಧಪಟ್ಟ ಆ ತೀರ್ಥಂಕರರ ವಿಗ್ರಹಗಳನ್ನು ಇಲ್ಲಿ ನೋಡ್ಬೋದು. ಜೊತೆಗೆ ಇಲ್ಲಿ ನೈ ನಿಸರ್ಗ ಅನ್ನು ತುಂಬ ಇಷ್ಟಪಡೋರು ಆರಾಮಾಗಿ ಬೆಂಗಳೂರಿನಿಂದ ಒಂದು ಅರವತ್ತೈದು ಕಿಲೋಮೀಟ್ರದಲ್ಲಿ ದೂರ ಇರೋದ್ರಿಂದ ವೀಕೆಂಡ್ಗಳಲ್ಲಿ ಆರಾಮಾಗಿ ಒನ್ ಡೇ ಟ್ರಿಪ್ಗೆ ಅಂತ ಹೇಳಿ ಬರ್ಬೋದು. ನೋಡಿ, ಕೆಳಗಿಂದ ನಿಂತು ನೋಡಿದ್ರೆ ಬೆಟ್ಟ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ನಾವು ಬಂದ್ವಿ, ರೀಚ್ ಆದ್ವಿ. ಸೊ ಇಳಿದು ಮೇಲೆ ಬೆಟ್ಟ ಹತ್ತಕ್ಕೆ ರೆಡಿ ಆಗ್ತಾಯಿದ್ದೀವಿ. ದೂರದಿಂದ ನೋಡಿದಾಗ ತುಂಬ ದೂರ ಅನ್ನಿಸ್ತು, ಬೆಟ್ಟ ಹತ್ತಬೇಕು ಅನ್ನಿಸ್ತು. ಬಟ್ ಅಷ್ಟೇನಿಲ್ಲ, ನಾರ್ಮಲಾಗಿ ಮಕ್ಕಳಿಂದ ಹಿಡಿದು ದೊಡ್ಡೋರ್ವರೆಗೂ ಆರಾಮಾಗಿ ಹತ್ತಿ ಹೋಗಿ ನೋಡ್ಕೊಂಡು ಬರ್ಬೋದು. ನೋಡಿ, ಪಾರ್ಕಿಂಗು ಎಲ್ಲ ಆರಾಮಾಗಿ ಪ್ಲೇಸಸ್ ಇದೆ. ಸೊ ನಾವು ಇಳಿದು ಎಲ್ಲ ಹೋಗ್ಲಿಕ್ಕೆ ರೆಡಿ ಆದ್ವಿ. ವೀಕೆಂಡ್ಗಳಲ್ಲಿ ಆರಾಮಾಗಿ ಯಾರೆಲ್ಲ ಪ್ರಕೃತಿ ಸೊಬಗನ್ನು ಅನುಭವಿಸ್ಬೇಕು ಅಂದ್ಕೊತಾರೋ ಆರಾಮಾಗಿ ಹೋಗಿ ಬನ್ನಿ. ಮಾರ್ನಿಂಗು ಇಲ್ಲ ಆಫ್ಟರ್ನೂನ್ ಹೋದ್ರೆ ಈವ್ನಿಂಗ್ ಒಳಗೆ ಆರಾಮಾಗಿ ನೀವು ಬರ್ಬೋದು. ತುಂಬ ಚೆನ್ನಾಗಿದೆ. ಮೊದಲು ಹೋಗಿ ಹೋಗ್ತಾನೆ ನೋಡಿ ಇದು. ನಾವು ನೋಡಿ ದೂರದಿಂದ ಏನು ಅಂದ್ಕೊಂಡ್ವಿ, ಗೊಮ್ಮಟೇಶ್ವರ ಅಂದ್ಕೊಂಡ್ಬಿಟ್ವಿ ಅದನ್ನು. ಬಟ್ ಗೊಮ್ಮಟೇಶ್ವರ ಅಲ್ಲ ಅದು. ಆ ಬೆಟ್ಟದ ಬುಡದಲ್ಲಿ ಒಂದು ದೊಡ್ಡ ವಿಗ್ರಹ ಇದೆ.
ಅದು ಬಂದು ಚಂದ್ರನಾಥ ತೀರ್ಥಂಕರರ ವಿಗ್ರಹ ಅಂತ. ಸೇಮ್ ನೋಡಲಿಕ್ಕೆ ಅದು ಗೊಮ್ಮಟೇಶ್ವರ ವಿಗ್ರಹನೇ ಅಂದ್ಕೊಂಡ್ವಿ ನಾವು, ಅದೆಲ್ಲ ಚಂದ್ರನಾಥ ತೀರ್ಥಂಕರ ವಿಗ್ರಹ. ಅದ್ರ ಪಕ್ಕದಲ್ಲೇ ಒಂದು ಜ್ವಾಲಾಮುಖಿ ದೇವಿ ಅನ್ನೋ ಟೆಂಪಲ್ ಕೂಡ ಇದೆ. ಅದರ ಪಕ್ಕದಲ್ಲೇ ದಲ್ಲೇ ಮತ್ತೊಂದು ಸುಂದರವಾದಂತಹ ಒಂದು ನವಿಲುಗಿರಿಯ ಬೀಸಣಿಗೆ ಆಕಾರದಲ್ಲಿ ನಿರ್ಮಾಣವಾಗಿರೋ ಒಂದು ಗುರುಮಂದಿರ ಇದೆ, ಅದನ್ನು ಕೂಡ ನೋಡ್ಬೋದು. ಮೈನಲ್ಲಿ ಎಲ್ಲರ ಗಮನ ಸೆಳೆಯೋದೇ ಈ ನವಿಲುಗಿರಿದು ಆ ಬಿಲ್ಡಿಂಗು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇದು ಬಂದು ಗುರುಮಂದಿರ, ಎಂಬತ್ತೊಂದು ಅಡಿ ಎತ್ತರ ಇದೆಯಂತೆ. ವಿಶಿಷ್ಟ ವಿನ್ಯಾಸದಲ್ಲಿ ಇದು ನಿರ್ಮಾಣ ಆಗಿರೋದ್ರಿಂದ ನೋಡ್ಲಿಕ್ಕೆ ಚೆನ್ನಾಗಿದೆ ಅದು. ನೋಡಿ, ಒಳಗೆಲ್ಲ ವಿಡಿಯೋ ಮಾಡೋಂಗಿಲ್ಲ, ಸೊ ಹೋಗಿದ್ವಿ. ಅಲ್ಲಿ ಬಂದು ಜ ಒಳಗೆ ಜೈನ ಆಚಾರ್ಯರ ಶಾಂತಿ ಸಾಗರರಿಗೆ ಅರ್ಪಿತವಾದ ಇದು ಗುರುಮಂದಿರ ಆಗಿದೆ. ಒಳಗೆ ಅವರ ಜೀವನ ಚರಿತ್ರೆ ಎಲ್ಲನೂ ಕೂಡ ಒಳಗೆ ತೋರಿಸಿದ್ದಾರೆ. ತುಂಬ ಶಾಂತಿಯುತವಾದ ಒಂದು ಪ್ಲೇಸು ಒಳಗೆ. ಪ್ರತಿಯೊಬ್ಬರು ಅಲ್ಲಿ ಫೋಟೋ ವಿಡಿಯೋಗ್ರಾಫ್ಗೆ ಏಳು ಮಾಡಿಸಿದಂತಹ ಪ್ಲೇಸ್ ಇದು. ಸೊ ನಾವು ಒಳಗೋಗಿ ಹೊರಗೆ ಬರ್ತಾ ಇದ್ದೀವಿ. ಇದನ್ನು ಪಿಂಚಿ ಅಂತ ಕೂಡ ದಿಗಂಬರ ಸನ್ಯಾಸಿಗಳಲ್ಲಿ ಬಳಸುವ ಪಿಂಚಿ ಅಂತ ಕೂಗ್ತಾರೆ. ನಮ್ಮ ಆಡು ಭಾಷೆಯಲ್ಲಿ ನವಿಲುಗರಿ ಬೀಸಣಿಗೆಗೆ ಹೋಲಿತವಾದ ದೇವಾಲಯ ಇದಾಗಿರೋದ್ರಿಂದ ಇದನ್ನು ಬೀಸಣಿಗೆ ಹೋಲುವ ದೇವಾಲಯ ಅಥವಾ ಪಿಂಚಿ ದೇವಾಲಯ ಅಂತಲೂ ಕೂಡ ಕೂಗ್ತಾರೆ. ಈ ಒಂದು ನವಿಲುಗರಿ ಆಕಾರದಲ್ಲಿರ್ತಕ್ಕಂಥ ದೇವಾಲಯನ ಸೊ ಅದು ಮುಗಿಸ್ಕೊಂಡು ಬೆಟ್ಟ ಅಂತ ಕೂಗ್ತಾರೆ.
ನಂತರ ಬಂದು ಪಕ್ಕದಲ್ಲೇ ಇದು ಬೆಟ್ಟ ಇದೆ. ಇದನ್ನು ಬಸಿದಿ ಬೆಟ್ಟ.
ನೋಡಿ, ಬಸಿದಿ ಬೆಟ್ಟನು ಅಂತ ಹೇಳ್ತಾರೆ. ಜೊತೆಗೆ ಇದು ಮಂದಾರಗಿರಿ ಬೆಟ್ಟ ಅಂತಲೂ ಫೇಮಸ್ಸು. ನೋಡಿ, ಮೇಲೆ ಹತ್ತಲಿಕ್ಕೆ ರೆಡಿ ಆಗ್ತಾ ಇದ್ದೀವಿ ಎಲ್ಲರೂ. ನಾನು ದೇಶ ದೇಶನಿಗಂತೂ ತುಂಬ ಇಷ್ಟ ಈ ಥರ ಹತ್ತೋದು, ಟ್ರೆಕ್ಕಿಂಗ್ ಹೋಗೋದು, ಇದೆಲ್ಲ ಅವಳಿಗೆ ಇಷ್ಟ. ಸೊ ಅವಳಿಗೋಸ್ಕರನೇ ಈ ಬೆಟ್ಟದ ಹತ್ರ ಕರ್ಕೊಂಬಂದ್ವಿ. ಇದು ಬಂದು ಒಂದು ನಾನ್ನೂರು ಮೆಟ್ಲುಗಳಿರಬಹುದು ಸುಮಾರು. ಒಂದು ಸುಂದರವಾದ ಒಂದು ಪ್ಲೇಸ್ ಅಂತ ಹೇಳ್ಬೋದು. ಈ ಚಾರಣಿಗರಿಗೆ ಹೇಳಿ ಮಾಡಿಸಿದಂತಹ ಒಂದು ಜಾಗ. ನಿಜವಾಗ್ಲೂ ಖುಷಿ ಆಗುತ್ತೆ. ಸಣ್ಣ ವಯಸ್ಸಂದರೆ ಪ್ರತಿಯೊಬ್ಬರು ಹತ್ಬೋದು, ತುಂಬ ದೂರ ಇದೆ ಅಂತಲೂ ಇಲ್ಲ, ಚಿಕ್ಕ ಮಕ್ಕಳು ಹತ್ಬೋದು, ದೊಡ್ಡವರು ಕೂಡ ಹತ್ತಿ ಇಳಿಯುವಂತಹ ಒಂದು ಬೆಟ್ಟ. ಸುತ್ತಲ ಬೆಟ್ಟದ ಮೇಲೆ ಹೋಗಿ ಸುತ್ತಲೂ ನಿಂತ್ಕೊಂಡು ನೋಡಿದ್ರೆ ಸುತ್ತಲೂ ಆ ನಿಸರ್ಗ ಸೊಬಗು, ಆ ಹಸಿರು ಬೆಟ್ಟಗಳು, ಆ ಸಾಲುಗಳು, ಆಮೇಲೆ ಒಂದಷ್ಟು ಕಡೆ ಕೃಷಿ ಭೂಮಿ, ಹಿಂಭಾಗದಲ್ಲಿ ಕೆರೆ, ಆ ನೋಡಲು ನಿಜವಾಗ್ಲೂ ಎಲ್ಲೋ ನಾವು ಮಲೆನಾಡು ಕಡೆನೋ ಮತ್ತೊಂದು ಕಡೆನೋ ಈ ಕೆಮ್ಮಣ್ಣುಗುಂಡಿ ಕಡೆನೋ ಎಲ್ಲೆಲ್ಲೋ ಹೋಗಿ ನೋಡ್ತೀವಿ. ಅದನ್ನೆಲ್ಲ ನಾವು ಬೆಂಗಳೂರು ಹತ್ತಿರದಲ್ಲೇ ಒಂದು ಅರವತ್ತು ಕಿಲೋಮೀಟ್ರದಲ್ಲೇ ಇರೋದನ್ನು, ಆ ಸೊಬಗನ್ನು ನಾವು ನಿಜವಾಗ್ಲೂ ಅನುಭವಿಸ್ಬೋದು. ನೋಡಿ, ಆ ಬೆಟ್ಟದ ಮೇಲೆ ನಿಂತ್ಕೊಂಡು ನೋಡ್ತಿದ್ರೆ ಈ ಫೋಟೋಗ್ರಾಫರ್ಗೆ ವಿಡಿಯೋಗ್ರಾಫರ್ಗೆಲ್ಲ ಏಳು ಮಾಡಿಸಿದ ಜಾಗ. ನೋಡಿ, ಮಕ್ಕಳೆಲ್ಲ ಹಾಡ್ತಾ ಇದ್ದಾರೆ, ಆಡ್ತಕೊಂಡು ಹೋಗ್ತಾ ಇದ್ದಾರೆ. ಹತ್ತಿದ್ವಿ ನಾವೊಂದು ಅರ್ಧ ಹತ್ತಿ ಸುಸ್ತಾದ್ವಿ. ಒಂದು ಐದು ನಿಮಿಷ ನಿಂತು ಅಲ್ಲಿ ಬೆಟ್ಟದ ಮೇಲೆ ಕೂತು ಮತ್ತೆ ಹತ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ವಿ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಲ್ಲಿಂದ. ನನಗಂತೂ ಸುಸ್ತಾಗ್ತಿತ್ತು, ತುಂಬ ದಿನಗಳಾಗಿತ್ತು ಹಿಂಗೆಲ್ಲ ಹೋಗಿ ಬೆಟ್ಟ ಹತ್ತಿ. ಬಟ್ ಆರಾಮಾಗಿ ಹತ್ಬೋದು, ಒಂದು ಟ್ವೆಂಟಿ ಮಿನಿಟ್ಸಲ್ಲಿ ಹತ್ಕೊಂಡು ಹೋಗ್ಬೋದು. ದೇಶಾನಿ ಖುಷಿಯಿಂದ ಬೇಗ ಬೇಗ ಹತ್ಕೊಂಡು ಹೋಗ್ತಾಯಿದ್ಲು. ನೋಡಿ, ಬೆಟ್ಟದ ಮೇಲಿನ ಒಂದು ಅರ್ಧ ಬೆಟ್ಟದ ಮೇಲಿಂದ ತೆಗೆದಿರ್ತಕ್ಕಂಥ ವಿಡಿಯೋ ಇವೆಲ್ಲ.
ತುಂಬ ಚೆನ್ನಾಗಿ ಬಂದಿದೆ ನೋಡಿ. ಅಲ್ಲೇ ದೊಡ್ಡದಾಗಿ ಹಾಕಿದ್ದಾರೆ ಮಂದಾರಗಿರಿ ಬೆಟ್ಟ ಅಂತ ಹೇಳಿ. ನೋಡಿ, ಸುತ್ತಲೂ ಬೆಟ್ಟ ಗುಡ್ಡಗಳು, ಹಸಿರು ಗಿಡ ಮರಗಳು. ಅದನ್ನು ನೋಡ್ತಾ ಇದ್ರೇ ಏನೋ ನಾವು ಎಲ್ಲೋ ಹೋಗ್ಬಿಟ್ಟಿದ್ದೀವಿ ಅನಿಸುತ್ತೆ. ಮೈಂಡ್ಗೆ ಎಷ್ಟು ಫ್ರೆಶ್ ಅನಿಸುತ್ತೆ ನೋಡಿ. ಸುಸ್ತಾಯಿತು, ಒಂದು ಐದು ನಿಮಿಷ ಮತ್ತೆ ಅಲ್ಲೇ ಕೂತ್ವಿ. ನೋಡಿ, ಬೆಟ್ಟದ ಮೇಲಿಂದ ನವಿಲುಗಿರಿದು ಬಿಲ್ಡಿಂಗ್ ಎಷ್ಟು ಚೆನ್ನಾಗಿ ಕಾಣ್ತಿದೆ ಅದು. ಪಕ್ಕದಲ್ಲಿ ವಿಗ್ರಹ, ತೀರ್ಥಂಕರರ ವಿಗ್ರಹಗಳು ತುಂಬ ಚೆನ್ನಾಗಿ ಕಾಣ್ತಿದೆ. ನಾವಂತೂ ಅಷ್ಟು ಚೆನ್ನಾಗಿದೆ ಅಂತ ಅಂದ್ಕೊಂಡಿರಲಿಲ್ಲ. ನಾವು ಎಲ್ಲನ ಹತ್ರದಲ್ಲಿರ್ತಕ್ಕಂಥದ್ದು ಹೋಗೋಣ ಹೋಗೋಣ ಅಂದ್ಕೊತಿದ್ವಿ. ಸೊ ಒಂದೊಳ್ಳೆ ಪ್ಲೇಸ್ ನಮಗೆ ಫೋನಲ್ಲಿ, ಮೊಬೈಲಲ್ಲಿ, ಆನ್ಲೈನಲ್ಲಿ ನೋಡ್ತಾ ಇರ್ಬೇಕಾದ್ರೆ ಸಿಕ್ತು. ಹೋಗಿ ಬರೋಣ ಅಂತ ಹೇಳಿನೇ ಹೊರಟ್ವಿ ನಾವು ಕೂಡ. ನೋಡಿ, ಸುತ್ತಲೂ ಹೇಗೆ ಕಾಣ್ತಿದೆ ಅಲ್ಲಿಂದ. ನೋಡಿ, ಇದು ಬೆಟ್ಟದ ತುದಿಯಲ್ಲಿರ್ತಕ್ಕಂತಹ ಮಹಾವೀರ ಸ್ವಾಮಿಯವರ ಒಂದು ವಿಗ್ರಹ ಇದು. ತುಂಬ ಮೇಲೆ ತುಂಬ ಚೆನ್ನಾಗಿದೆ ಸುತ್ತಲೂ ಕೂಡ. ಇದು ಬಂದು ಇಲ್ಲಿ ನಾಲ್ಕು ಪುರಾತನ ಬಸದಿಗಳನ್ನು ಕೂಡ ನಾವು ನೋಡಬಹುದು. ಇದಕ್ಕೆ ಸಾವಿರಾರು ವರ್ಷಗಳ ಇತಿಹಾಸ ಈ ಕ್ಷೇತ್ರಕ್ಕೆ ಇದೆ ಅಂತ ಹೇಳ್ತಾರೆ. ಕರ್ನಾಟಕದಲ್ಲಿ ಪ್ರಮುಖ ಜೈನ ಧಾರ್ಮಿಕ ಕ್ಷೇತ್ರಗಳಲ್ಲಿ ಇದು ಕೂಡ ಒಂದು ಅಂತ ಹೇಳಬಹುದು. ಇಲ್ಲಿನ ಪ್ರಶಾಂತತೆ ಮನಸ್ಸಿಗೆ ನಿಜವಾಗ್ಲೂ ತುಂಬ ನೆಮ್ಮದಿಯನ್ನು ಕೊಡುತ್ತೆ. ಅಷ್ಟು ಪಿನ್ ಡ್ರಾಪ್ ಸೈಲೆನ್ಸ್ ಇರುತ್ತೆ. ಎಲ್ಲ ಜೈನ ತೀರ್ಥಂಕರ ವಿಗ್ರಹಗಳನ್ನು ನಾವು ಸುತ್ತಲೂ ಬೆಟ್ಟದ ತುದಿಯಲ್ಲಿ ನೋಡ್ಕೊಂಬರ್ಬೋದು ಹೇಗಿದೆ ಅಂಥೇಳಿ. ನೋಡಿ, ಎಷ್ಟು ಚೆನ್ನಾಗಿ ಕಾಣ್ತಿದೆ ಮೇಲಿಂದ. ಆ ಮರದ ಕೆಳಗೆ ಬಂದು ಭಗವಾನ್ ಮಹಾವೀರ ಸ್ವಾಮಿಯವರ ಸಮವಶರಣ ಅಂತ ಹೇಳಿ ವಿಗ್ರಹ. ಅದು ಸುತ್ತಲೂ ನಾರ್ಮಲಾಗಿ ಜನರು ಜನಸಾಮಾನ್ಯರು ಕೂತು ಹಾಗೆಲ್ಲ ಹಿತವಚನಗಳನ್ನು ಅವ್ರದ್ದು ಕೇಳಿಸ್ಕೊಳ್ತಿರೋಂತಹ ದೃಶ್ಯದ ಸಮೇತವಾಗಿ ಅಲ್ಲಿ ವಿಗ್ರಹಗಳನ್ನ ನಿರ್ಮಾಣ ಮಾಡಿದ್ದಾರೆ. ನೋಡಲಿಕ್ಕೆ ಒಂದು ನ್ಯಾಚುರಲ್ ಆಗಿ ಬಂದಿದೆ ಅವೆಲ್ಲವೂ ಕೂಡ. ನೋಡಿ, ಕಂಬದ ಪ್ರತಿಯೊಂದರಲ್ಲೂ ಜೈನರ ತೀರ್ಥಂಕರಗಳು, ಜೈನ ಧರ್ಮದ ಇತಿಹಾಸವನ್ನು ನಾವು ನೋಡಬಹುದು. ಇದು ಸುತ್ತ ಒಂದು ರೌಂಡ್ ಬರುತ್ತೆ. ಇದ್ರ ಹಿಂದೆ ಒಂದು ನಾಲ್ಕು ಹಳೆಯ ನಾಲ್ಕು ಪುರಾತನ ಬಸದಿಗಳನ್ನು ಕೂಡ ಇದೆ. ಅಲ್ಲಿ ಒಳಗೆ ಜೈನ ತೀರ್ಥಂಕರಗಳ ವಿಗ್ರಹಗಳಿದೆ. ಪೂಜೆ ಪುನಸ್ಕಾರಗಳು ನಡೀತಿದೆ ಅಲ್ಲಿನೂ ಕೂಡ. ಅದನ್ನು ಕೂಡ ನೋಡೋಣ ಬನ್ನಿ ಈಗ. ನೋಡಿ, ಎಲ್ಲ ಜನಸಾಮಾನ್ಯರು ಕೂತಿರುವಂತಹ ವಿಗ್ರಹಗಳಲ್ಲೆಲ್ಲವೂ ಕೂಡ ನಾವು ನೋಡಿಕೊಂಡು ಫೋಟೋಸು ವಿಡಿಯೋಸ್ ಎಲ್ಲ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ನೋಡಿ, ಎಷ್ಟು ಚೆನ್ನಾಗಿ ಕಾಣುತ್ತೆ, ಎಷ್ಟು ನ್ಯಾಚುರಲಾಗಿ ಕಾಣುತ್ತೆ. ಆಗಿನ ಕಾಲದ ದೃಶ್ಯ ಏನಿತ್ತೋ ಅದನ್ನೆಲ್ಲನೂ ಕೂಡ ಕಣ್ಮುಂದೆ ಅಚ್ಚ ಅಚ್ಚಳಿಯದಂತೆ ನೋಡಬಹುದು ಅಲ್ಲಿ ನಾವು. ಬೆಟ್ಟದ ತುತ್ತ ತುದಿಯಲ್ಲಿ ಇರ್ತಕ್ಕಂತಹ ವಿಗ್ರಹಗಳಿದು. ಹಿಂಭಾಗದಲ್ಲಿ ಬಂದು ನೋಡಿ, ಇಲ್ಲಿ ನಾಲ್ಕು ಜೈನ ತೀರ್ಥಂಕರರ ಮಂದಿರಗಳಿವೆಲ್ಲ. ನಾರ್ಮಲಾಗಿ ಇಲ್ಲಿ ಪೂಜೆ ಪುನಸ್ಕಾರಗಳು ಮಾಡ್ತಾರೆ. ಗಂಧದ ಗಂಧ ಕೊಡ್ತಾರೆ, ಕುಂಕುಮ ಗಂಧ ಎರಡು ಕೂಡ ಇರುತ್ತೆ. ಜೊತೆಗೆ ಅಕ್ಕಿ ಮತ್ತು ಲವಂಗ ತಟ್ಟೆಲಿ ಇಟ್ಟಿರ್ತಾರೆ. ಅದು ಪ್ರಸಾದ ಥರ ಕೊಡ್ತಾರೋ ಇಲ್ಲ ಅಲ್ಲಿ ತಟ್ಟೆಲಿ ಹಾಕಿದಾರೋ ಗೊತ್ತಿಲ್ಲ. ಸ್ವಲ್ಪ ನಾವು ಕೂಡ ಎತ್ಕೊಂಡು ಬಂದ್ವಿ ಅದನ್ನು. ನೋಡಿ, ಇದು ಒಂದು ಹೋಗಿದ ತಕ್ಷಣ ಮತ್ತೊಂದು ಕ್ಷೇತ್ರಪಾಲ ಅಂತ ಹೇಳಿ ದೇವರಿದು. ಇದೆಲ್ಲ ಜೈನ ಧರ್ಮ ತೀರ್ಥಂಕರ ಪ್ರಮುಖ ವಿಗ್ರಹಗಳು ನೋಡಿ. ತುಂಬ ಚೆನ್ನಾಗಿದೆ ಪ್ಲೇಸ್ ಅಂತೂ. ದೇವಸ್ಥಾನಗಳು ತುಂಬ ಚೆನ್ನಾಗಿದೆ. ಆ ಜೈನರ ಆ ಜೈನ ಕಾಲದ ನಿರ್ಮಾಣಗಳು, ಅಲ್ಲಿನ ವಾಸ್ತುಶಿಲ್ಪಗಳು ಪ್ರತಿಯೊಂದನ್ನು ಕೂಡ ಅಲ್ಲಿ ಪ್ರತಿಯೊಂದು ಕಲ್ಲ ಮೇಲೆ ನಾವು ನೋಡಬಹುದು ಒಳಗೆ. ನೋಡಿ, ಇದೊಂದು ದೇವಾಲಯ ಪಕ್ಕದಲ್ಲೇ ತುಂಬ ಪುರಾತನ ಅಂತ, ಒಂದು ನಾ ತುಂಬ ಸಾವಿರಾರು ವರ್ಷಗಳ ಇತಿಹಾಸ ಈ ಕ್ಷೇತ್ರಕ್ಕಿದೆ ಅಂತಲೂ ಕೂಡ ಹೇಳ್ತಾರೆ. ನೋಡಿ ನೋಡಿ ಕಂಬಗಳಾಗಲಿ ಅಲ್ಲಿನ ವಿಗ್ರಹಗಳಾಗಲಿ ಎಲ್ಲವೂ ಕೂಡ ಈ ರೀತಿಯಾಗಿ ನಿರ್ಮಿತವಾಗಿದೆ. ಇದು ಮತ್ತೊಂದು ಮೂರನೇ ವಿಗ್ರಹ ಇರ್ತಕ್ಕಂತಹ ದೇವಾಲಯ. ಇಲ್ಲಿ ಪೂಜೆ ನಡೀತಿತ್ತು. ಇಲ್ಲಿ ಪಾರ್ಶ್ವನಾಥ ಸ್ವಾಮಿ ಅಂತ ಹೇಳಿ ಜೈನ ತೀರ್ಥಂಕರ ಭಗವಾನ್ ಪಾರ್ಶ್ವನಾಥ ತೀರ್ಥಂಕರ ವಿಗ್ರಹ ದೇವಾಲಯ ಇದು. ಸೇಮ್ ನಮ್ಮ ಹಿಂದೂ ಧರ್ಮದಲ್ಲಿ ಹೇಗೆ ಮಾಡ್ತೀವೋ ಹಾಗೆ ಕೆಲವೊಂದು ಚೇಂಜಸ್ ಇದೆ. ಅಕ್ಕಿ ಲವಂಗ ಎಲ್ಲ ಇಟ್ಟಿದ್ದಾರೆ ನೋಡಿ ಅಲ್ಲಿ. ಒಂದೊಂದು ಪದ್ಧತಿ ಇರ್ಬೋದು. ಸೊ ನಾವು ಮನೆಗೂ ಕೂಡ ಒಂದು ಚೂರು ತಂದ್ವಿ. ತುಂಬ ಚೆನ್ನಾಗಿದೆ. ನಮಗಂತೂ ಒಂದು ಹೊಸ ಥರ ಅನ್ನಿಸ್ತು. ನಮ್ಮ ಹಿಂದೂ ಧರ್ಮದಲ್ಲಿ ನಮ್ಮ ಸಾಮಾನ್ಯ ದೇವಾಲಯಗಳು ನೋಡ್ತಕ್ಕಂಥ ಸ್ವಲ್ಪ ಚೇಂಜಸ್ ಕಾಣಿಸ್ತು. ಬಟ್ ಆಲ್ಮೋಸ್ಟ್ ನಮ್ಮ ಪದ್ಧತಿಗಳೇನಿದೆ ಅದೇ ಥರದಲ್ಲೇ ಅದು ಕೂಡ ಇದೆ. ಎಲ್ಲ ಮುಗಿಸ್ಕೊಂಡು ಹೊರಡ್ತಾ ಇದ್ದೀವಿ. ಮತ್ತೊಂದು ಟೆಂಪಲ್ ಇದೆ ಅಲ್ಲೇ ಪಕ್ಕ ಪಕ್ಕದಲ್ಲೇ ಇದೆ ನೋಡಿ. ಇದೊಂದು ಟೆಂಪಲ್ಲು. ಅವರೊಬ್ಬರು ಜೈನ ತೀರ್ಥಂಕರರು. ಇಲ್ಲೂ ಕೂಡ ಪೂಜೆ ಎಲ್ಲ ಆಗಿ ಪ್ರಸಾದ ಎಲ್ಲ ವಿನಿಯೋಗ ಮಾಡಿದ್ರು. ಇಲ್ಲಿ ತಗೊಂಡು ಹೊರಡ್ತಾ ಇದ್ದೀವಿ ನಾವು. ಮೇಲೆ ನೋಡಿ ವಾಸ್ತುಶಿಲ್ಪ ಎಷ್ಟು ಚೆನ್ನಾಗಿದೆ. ಅಲ್ಲಿ ತೀರ್ಥಂಕರಗಳು ಏನು ಪ್ರತಿಯೊಂದು ಕೂಡ ಆ ಚಿತ್ರಗಳಲ್ಲೇ ನಾವು ಇತಿಹಾಸವನ್ನು ನೋಡಬಹುದು. ತುಂಬ ಚೆನ್ನಾಗಿದೆ. ಮುಗಿಸ್ಕೊಂಡು ಹೊರಗೆ ಬಂದ್ವಿ ನೋಡಿ. ಹೊರಗೆ ಈ ರೀತಿಯಾಗಿದೆ. ಹಿಂಭಾಗದಲ್ಲಂತೂ ನಿಜವಾಗ್ಲೂ ತುಂಬ ಚೆನ್ನಾಗಿದೆ ಪ್ಲೇಸ್. ಎಲ್ಲೋ ನಾವು ಹತ್ತಿರದಲ್ಲಿ ಬೆಂಗಳೂರು ಹತ್ತಿರ ಇದ್ದೀವಿ ಅನ್ನಿಸ್ತಿಲ್ಲ, ಯಾವುದೋ ದೂರದ ಊರಿಗೆ ಹೋಗಿದ್ದೀವಿ ಅಂತ ಹೇಳಿ ಥರ ಕಾಣಿಸ್ತಿತ್ತು. ನೋಡಿ, ತುಂಬ ಗಾಳಿ, ನಿಧಾನವಾಗಿ ಮಳೆ ಹನೀತಿತ್ತು. ಹಿಂಭಾಗದಲ್ಲಿ ಬೆಟ್ಟ ಗುಡ್ಡ, ಬೆಟ್ಟದ ಪಕ್ಕ ಒಂದು ಕೆರೆ, ತುಂಬ ಚೆನ್ನಾಗಿದೆ ನೋಡಲಿಕ್ಕೆ, ಒಂದು ಚೆಂದ ಅನಿಸುತ್ತೆ. ಮುಂಭಾಗದಿಂದನೂ ಹೋಗ್ಬೋದು, ಹತ್ಕೊಂಡು ಚಾರಣಿಗರು ನಾವು ಟ್ರೆಕ್ಕಿಂಗ್ ಥರ ಮಾಡ್ತೀವಿ ಅಂದರೆ ಹತ್ಕೊಂಡು ಕೂಡ ಹೋಗ್ಬೋದು. ಇಲ್ಲ ಹಿಂಭಾಗದಿಂದ ಇನ್ನೊಂದು ರೋಡ್ ಇದೆಯಂತೆ, ಅಲ್ಲಿ ಡೈರೆಕ್ಟಾಗಿ ಕಾರ್ ಅಲ್ಲಿವರೆಗೂ ಹೋಗುತ್ತೆ. ಸೊ ನಾವು ಕೆಳಗೆ ಬೆಟ್ಟದಿಂದನೇ ಹತ್ಕೊಂಡು ಹೋದ್ವಿ. ಅದನ್ನು ಮೈದಾಳ ಕೆರೆ ಅಂತ ಕೂಗ್ತಾರೆ. ಇಲ್ಲಿ ನದಿ, ಈ ಕೆರೆ ಹತ್ರ ಕೂಡ ಹೋಗ್ಲಿಕ್ಕೆ ಜ ಹೋಗ್ಲಿಕ್ಕೂ ದಾರಿ ಇದೆ ಅಂತ ಹೇಳ್ತಾರೆ. ಕೆಳಗೆ ಮೇಲಿಂದ ನಿಂತು ನೋಡಿದ್ರೆ ನಿಜವಾಗ್ಲೂ ಫೋಟೋಗ್ರಫಿಗಂತ ಹೇಳಿ ಮಾಡಿಸಿದಂತಹ ಜಾಗ ಅಂತ ಹೇಳ್ತೀನಿ. ಪ್ರಕೃತಿ ಪ್ರಿಯರಿಗೆ ಈ ನೋಟ ನಿಜವಾಗ್ಲೂ ಮನಸೆಳೆಯುವಂಥದ್ದು. ನಗರ ಜೀವನದಲ್ಲಿ, ಈ ಸಿಟಿ ಲೈಫ್ನಲ್ಲಿ ಇದ್ದಿದ್ದು ಬೇಜಾರಾದವರು ಮನಸ್ಸಿಗೆ ಹಿತ, ನೆಮ್ಮದಿ, ಕಣ್ಣಿಗೆ ಹಿತ ಅನ್ನಿಸ್ಬೇಕು ಅಂದರೆ ನಿಜವಾಗ್ಲೂ ಈ ಪ್ಲೇಸ್ನ ಒಂದ್ಸಲ ಯಾರು ನೋಡಲೇಬೇಕಾದಂತಹ ಪ್ಲೇಸ್ ಇದು. ಈ ಪ್ರಕೃತಿ ಸೊ ಸೊಬಗನ್ನು ಅನುಭವಿಸ್ಲೇಬೇಕಾದ ಒಂದು ಸುಂದರವಾದ ಪ್ಲೇಸು ನಮ್ಮ ಬೆಂಗಳೂರಿನ ಪಕ್ಕದಲ್ಲೇ ಇದೆ. ಸೊ ಯಾರು ನೋಡಿಲ್ಲ ತುಂಬ ಜನ. ಸಾಧ್ಯವಾದಾಗ ಆ ಕಡೆ ಹೋಗಬೇಕಾದ್ರೆ ಒನ್ ಅವರ್ ಹೋಗಿ ಬನ್ನಿ. ನೋಡಿ, ಹಿಂಭಾಗದಲ್ಲಿ ಕೆಳಗೆ ಇಳ್ಕೊಂಡು ಅಲ್ಲಿ ಹೋಗ್ಬೋದು, ಆ ಬೆಟ್ಟ ಕೆರೆ ಹತ್ರ. ಅಲ್ಲಿ ನೋಡಿ, ಆ ಚಳಿಗೂ ಚುರುಮುರಿ, ಆಮೇಲೆ ಸೋಡಾ ಮತ್ತು ಜೋಳನ ಇದು ಮಾಡಿ ಕೊಡ್ತಿದ್ರು. ತುಂಬ ಚೆನ್ನಾಗಿತ್ತು. ಒಳ್ಳೆ ವ್ಯಾಪಾರನೂ ಕೂಡ ಆಗುತ್ತೆ, ಯಾಕಂದರೆ ಅಲ್ಲಿನ ಚಳಿಗೆ ಬಿಸಿ ಬಿಸಿಯಾಗಿ ಏನೋ ತಿನ್ನಬೇಕು ಅನಿಸುತ್ತೆ ನೋಡಿ. ಅಲ್ಲೇ ಸುಟ್ಟು ಜೋಳನ ಕೊಟ್ಟು ತುಂಬ ಟೇಸ್ಟಿಯಾಗಿತ್ತು. ಚೆ ಬೇಯಿಸಿ ಅದನ್ನು ಅದನ್ನು ಮತ್ತೆ ಸುಟ್ಟು ಕೊಡ್ತಾರೆ, ಉಪ್ಪು ಖಾರ ಹಾಕಿ. ಅದೊಂಥರ ಟೇಸ್ಟ್ ಚೆನ್ನಾಗಿತ್ತು. ಸೊ ನಮಗೂ ಆ ಚಳಿಗೆ ತಿನ್ನಬೇಕು ಒಂದ್ಸಲ ನಾವು ತೊಗೊಂಡ್ವಿ, ಚೆನ್ನಾಗಿದೆ. ತಗೊಂಡು ನಾವು ಅಲ್ಲೆಲ್ಲ ತಿಂದ್ಕೊಂಡು ಹಿಂಭಾಗದಲ್ಲಿ ಕೆರೆ ಬರುತ್ತೆ, ಅಲ್ಲಿ ಹೋಗಿ ಫೋಟೋಸ್ ಇಟ್ಕೊಂಬರೋಣ ಅಂಥೇಳಿ ಹೊರಡ್ತಿದ್ದೀವಿ. ಬೇಯಿಸ್ತಾ ಇದ್ದಾರೆ ಇನ್ನು. ಇಲ್ಲೆಲ್ಲ ಏನು ಮಾಡ್ತೀವಿ ಅಂದರೆ, ಬೇಯಿಸಿ ತಿನ್ನೋದು ಬೇರೆ ಇರುತ್ತೆ, ಇಲ್ಲ ನಾವು ಹಂಗೆ ಬೆಂಕಿಲಿ ಸುಟ್ಟು ತಿಂತೀವಿ. ಅವರು ಅದನ್ನು ಬೇಯಿಸಿ ಸುಟ್ಟು ಎರಡೂ ಕೂಡ ಕೊಟ್ಟಿರು. ಒಂಥರ ಟೇಸ್ಟ್ ಚೇಂಜ್ ಆಗಿತ್ತು, ತುಂಬ ಚೆನ್ನಾಗಿತ್ತು ಟೇಸ್ಟ್ ಒಂಥರ. ನೋಡಿ ತಿಂತಾಯಿದ್ದೀವಿ. ಆ ಚಳಿಗೂ ಆ ಖಾರಕ್ಕೂ ಆ ಬಿಸಿ ಬಿಸಿ ನಾವು ತಿಂತಿದ್ವಿ, ಹಬೆ ಬರ್ತಿತ್ತು, ತುಂಬ ಚೆನ್ನಾಗಿತ್ತು. ಅಷ್ಟು ಮಧ್ಯಾಹ್ನ ನಾವು ಅಲ್ಲಿ ಹೋದಾಗ ಎರಡು ಮೂರು ಗಂಟೆ ಆಗಿತ್ತು. ತುಂಬ ಚಳಿ, ಅಷ್ಟು ಮಳೆ ಅಷ್ಟು ಮಳೆ ಇಲ್ಲ, ಲೈಟಾಗಿ ಜಿನುಗ್ತಿತ್ತು. ಬಟ್ ಆ ಚಳಿ, ಆ ಗಾಳಿ, ಆ ಬೆಟ್ಟದ ಮೇಲೆ ತುಂಬ ಗಾಳಿ ಇದೆ ನೋಡಿ. ದೇಶಾನಿ ನಾನು ಇಬ್ಬರೂ ಹೊಟ್ಟೆ ಹಸ್ತಿತ್ತು ಬೇರೆ, ಮನೆಯಿಂದ ಹೋದಾಗ ಟಿಫನ್ ಮಾಡಿ ಹೋಗಿದ್ದಿದ್ದು. ಸೊ ಎಲ್ಲ ಒಂದೊಂದು ತೊಗೊಂಡ್ವಿ, ತಿನ್ಕೊಂಡು. ನೋಡಿ ಹಿಂಭಾಗದಲ್ಲಿ ಕೆರೆ ಎಲ್ಲ ನೋಡಲಿಕ್ಕೆ ಹೋಗೋ ದಾರಿ ಇದು, ಹೋಗ್ತಾ ಇದ್ದೀವಿ.
ಮುಂಭಾಗದಲ್ಲಿ ಒಂದು ರೀತಿ ನೋಡ್ಲಿಕ್ಕೆ ಚೆಂದ ಇದೆ, ಹಿಂಭಾಗದಲ್ಲಿ ಅದಕ್ಕಿಂತ ತುಂಬ ಚೆನ್ನಾಗಿದೆ. ಹಿಂಭಾಗದಲ್ಲೇ ಒಂದು ಬೆಟ್ಟ ಗುಡ್ಡ ಕೆರೆಗಳ ಮಧ್ಯೆ ಫೋಟೋಗ್ರಫಿಗೆ ಚೆನ್ನಾಗಿದೆ. ಮುಂಭಾಗದಲ್ಲಿ ಆ ಬೆಟ್ಟ ಗುಡ್ಡಗಳು, ಕೆಳಗೆ ಕರ್ತಿರ್ತಕ್ಕಂಥ ನವಿಲ್ಗರಿ ಕಟ್ಟಡ, ಆ ವಿಗ್ರಹಗಳು ನೋಡಲಿಕ್ಕೂ ಒಂಥರ ಕಣ್ಣಿಗೆ ಹಿತ ಅನಿಸುತ್ತೆ. ನೋಡಿ, ತಿನ್ನೋದ್ರಲ್ಲಿ ಬ್ಯುಸಿ ಆಗ್ಬಿಟ್ಟಿದಾರಲ್ಲ ನೋಡಿ. ನಾನು ನಂದು ಲಿಫ್ಟಿಗೆಲ್ಲ ಹೋಗುತ್ತೆ ಅಂತೇಳಿ ಅರ್ಧಂಬರ್ಧ ತಿಂದಿದ್ದೆ. ಇವರೆಲ್ಲ ಈ ಹಸುಗಳಿಗೆ ಹಸುಗಳಿಗೂ ಏನೂ ಉಳಿಸಲ್ಲ, ಆ ರೀತಿ ತಿಂತಾಯಿದ್ರು. ಸೊ ನೋಡಿ ತೋರಿಸ್ತಾ ಇದ್ದೀವಿ, ಅದು ನಾನು ತಿಂದಿರೋದು, ಇದು ಇವ್ರು ತಿಂದಿರೋದು ಅಂತೇಳಿ. ಬಟ್ ಅವರೆಲ್ಲ ಕ್ಲೀನಾಗಿ ತಿಂದರು, ನಾನು ಹೆಂಗೆಂಗೋ ತಿಂದಿದ್ದೀನಿ. ಯಾಕಂದರೆ ಅದೆಲ್ಲ ಲಿಫ್ಟಿಗೆಲ್ಲ ಆಗುತ್ತೆ ಅಂತ ಹೇಳಿ ಮೇಲ್ಮೇಲೆ ತಿಂದು ಸುಮ್ಮನೆ ಹಾಗೆ ಇಟ್ಬಿಟ್ಟೆ. ತೋರಿಸಿ ರೇಗಿಸ್ತಾ ಇದ್ದಾರೆ ನೋಡಿ. ಇದು ಇನ್ನೊಬ್ಬರು ತಿಂದಿದ್ದು ಎಷ್ಟು ಕ್ಲೀನಾಗಿ ಬಿಡಿಸಿದ್ದಾರೆ. ತಿನ್ನೋದು ಕೂಡ ಒಂದು ಕಲೆ ಅಂತ ಹೇಳ್ಬೋದು. ಅಷ್ಟು ಕೆಲವೊಬ್ಬರು ಸಮಾಧಾನವಾಗಿ ನಿಧಾನವಾಗಿ ತಿಂತಾರೆ, ಬಟ್ ನಮಗಾಗೆಲ್ಲ ನಾವು ಫಾಸ್ಟಾಗಿ ಪಟ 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 ಅಂತ ತಿಂದ್ಬಿಡ್ಬೇಕಷ್ಟೆ, ಅದು ಅಭ್ಯಾಸ ನಮ್ಮದು. ಬಟ್ ನಿಧಾನವಾಗಿ ತಿನ್ನೋದೇ ದೇಹಕ್ಕೆ ಒಳ್ಳೆಯದು, ಆರೋಗ್ಯಕ್ಕೆ ಒಳ್ಳೆಯದು, ಚೆನ್ನಾಗಿ ಜೀರ್ಣ ಆಗುತ್ತೆ, ಅಗ್ದು ತಿನ್ಬೋದು. ನೋಡಿ ಹಿಂಭಾಗದಲ್ಲಿ ಎಷ್ಟು ಚೆನ್ನಾಗಿ ಕಾಣ್ತದೆ. ನನಗೆ ಅದೊಂದೇ ತುಂಬ ಇಷ್ಟ ಆಗಿದ್ದು. ಫೋಟೋಸು ವೀಡಿಯೋಸ್ ನಾನು ಅಲ್ಲೇ ತುಂಬ ಇಟ್ಕೊಂಡಿದ್ದೀನಿ. ಇನ್ಸ್ಟಾಗೂ ಕೂಡ ವೀಡಿಯೋಸ್ ಮಾಡಿಕೊಂಡೆ ಅಲ್ಲಿ. ಎಷ್ಟು ಚೆನ್ನಾಗಿ ಕಾಣ್ತಿದೆ. ಯಾವುದೋ ದೂರದಲ್ಲಿ ನಾವೆಲ್ಲೋ ಕಾಡಿಗೆ ಹೋದಂಗಿದೆ ಅದು ಪ್ಲೇಸ್. ನೋಡಿ ಜನ ಇದ್ದರು, ಎಲ್ಲ ಕೂತಿ ಎಲ್ಲ ಫೋಟೋಸ್ ವೀಡಿಯೋಸ್ ಮಾಡ್ಕೊತಿದ್ರು, ಎಲ್ಲ ಕೂತಿದ್ರು. ನಾವು ಸ್ವಲ್ಪ ಹೊತ್ತು ಪ್ರಶಾಂತವಾಗಿ ಕೂತಿದ್ವಿ. ಕೂತಿದ್ರೆ ಅಲ್ಲೇ ಕೂತಿರೋಣ ಅನಿಸುತ್ತೆ, ಅಷ್ಟು ಪ್ರಶಾಂತವಾಗಿದೆ. ಆ ಗಿಡ ಮರ ನದಿ ಕೆರೆಗಳ ಮಧ್ಯ ಕೂತ್ರೆ ಒಂದು ಹತ್ತು ನಿಮಿಷ ಕೂತ್ರೆ ಸಾಕು, ಮೈಂಡು ಮನಸ್ಸು ದೇಹ ಎರಡು ಆರಾಮ್ ಅನಿಸುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಒಂದು ವಿಡಿಯೋ ಕ್ಲಿಪ್ನ ಅಲ್ಲಿ ನಾನು ಆ್ಯಡ್ ಮಾಡಿದ್ದೀನಿ ಇನ್ಸ್ಟಾದು, ತುಂಬ ಚೆನ್ನಾಗಿ ಬಂದಿದೆ ನೋಡಿ. ನನ್ನ ಮಗಳು ಫೋಟೋಶೂಟೆಲ್ಲ ಮಾಡ್ಕೊಂಡ್ವಿ. ಅಲ್ಲಿ ಕೆಳಗೆ ಕೆರೆ ಹತ್ರನೂ ಹೋಗ್ಬೋದು ಅಂತ ಹೇಳಿದ್ರು, ನಾವೇನು ಅಲ್ಲಿ ಇಳೀಲಿಲ್ಲ. ಯಾಕಂದರೆ ಆ ಚಳಿ ತುಂಬ ಚಳಿ ಇರೋದ್ರಿಂದ ನೀರಲ್ಲಿ ಹಿಡಿದ್ರು ಆಡಲಿಕ್ಕಾಗಲ್ಲ ಅಂಥೇಳಿ ಮೇಲಿಂದನೇ ನೋಡಿದ್ವಿ. ನೋಡಿ ಪೇಪರಲ್ಲಿ ರ್ಯಾಕೆಟ್ ಮಾಡಿಕೊಟ್ರು ನಮ್ಮ ಯಜಮಾನ್ರ ದೇಶನಿಗೆ.
ಅದೇ ಇದು ಇದು ಪಟ್ಕೊಳಲ್ಲ, ಇದು ಪಟ್ಕೊಳಲ್ಲ.
ಅದನ್ನು ಹೇಗೆ ಬಿಡೋದು ಅಂತ ತೋರಿಸ್ತಾ ಇದ್ದೀನಿ.
ಎಷ್ಟು ದೂರ ಹೋಯ್ತು, ಎಷ್ಟು ದೂರ ಹೋಯ್ತು?
ನಾನು ಬಿಟ್ಟಿದ್ದ ರ್ಯಾಕೆಟ್ ತುಂಬ ದೂರ ಹೋಗ್ಬಿಡ್ತು, ಖುಷಿಯಾಗೋಯ್ತು. ಚಿಕ್ಕ ಮಕ್ಕಳಲ್ಲಿ ಬಿಡ್ತಾ ಇದ್ದಿದ್ದು. ನೋಡಿ ಮೇಲೆ ಅಲ್ಲೊಂದು ಕೂಡ ಒಂದು ಜೈನ ತೀರ್ಥಂಕರ ಒಂದು ವಿಗ್ರಹ ಇದೆ ಅಲ್ಲಿ ಚಿಕ್ಕದಾಗಿ. ಎಲ್ಲ ಬಿಟ್ವಿ, ಸ್ವಲ್ಪ ಹೊತ್ತೆಲ್ಲ ಕೂತು ಜೋಳ ಎಲ್ಲ ತಿಂದು ಮತ್ತೆ ಹೊರಡ್ತಾ ಇದೀವಿ ವಾಪಸ್ಸು ಬೆಟ್ಟ ಹಿಡಿಯಲಿಕ್ಕೆ. ನೋಡಿ ಪ್ಲೇಸ್ ಹಿಂಭಾಗದಿಂದ ನೋಡಿದ್ರೆ ಈ ಥರ ಕಾಣಿಸುತ್ತೆ. ಮುಂಭಾಗದಿಂದನೂ ಬರ್ಬೋದು, ಹಿಂಭಾಗದಿಂದ ಎರಡು ದಾರಿಗಳಿದೆಯಂತೆ. ಹತ್ಲಿಕ್ಕಾಗಲ್ಲ ಅಂತ ಹೇಳೋರು ಹಿಂಭಾಗದಲ್ಲಿ ಒಂದು ದಾರಿ ಸಿಗುತ್ತೆ, ಅಲ್ಲಿಂದ ಒಂದು ಈ ನಿಯರ್ ಕಾರ್ ನಿಲ್ಲಿಸಿ ಬರ್ಬೋದು.
ನೋಡಿ ಎಲ್ಲ ಫೋಟೋಸ್ ವೀಡಿಯೋಸ್ ಎಲ್ಲ ಮಾಡ್ಕೊತಾನೇ ಇದ್ದೀವಿ. ಎಷ್ಟು ಮಾಡ್ಕೊಡೋದು ಸಾಲಲ್ಲ. ನಾನಂತೂ ಈ ಥರ ಬೆಟ್ಟ ಗುಡ್ಡ ನದಿ ಕೆರೆಗಳು ಇರೋ ಕಡೆ ಅಂತೂ ಸಖತ್ತು ಫೋಟೋಗಳು ಇಟ್ಕೊತೀನಿ ನೋಡಿ. ನಾರ್ಮಲ್ ಗಿಡಗಳು ಅದೆಲ್ಲ, ಅದ್ರ ಮಧ್ಯೆ ಬೆಟ್ಟ ಎಷ್ಟು ಚೆನ್ನಾಗಿ ಕಾಣ್ತಿದೆ. ಅಲ್ಲಿ ಹಿಮ ಹೊಗೆ ಹಾಗೆ ಬರ್ತಾ ಇದೆ. ಎರಡು ಮೂರು ಗಂಟೆ ಸಂಜೆ ಆಗಿದ್ರೂ ಕೂಡ ಅಷ್ಟು ಹಿಮ ಬರ್ತಿದೆ ನೋಡಿ, ಎಷ್ಟು ಚೆನ್ನಾಗಿ ಕಾಣ್ತಿದೆ. ಮುಗಿಸ್ಕೊಂಡು ಬೆಟ್ಟ ಇಳಿಯೋಕೆ ಹೋಗ್ತಾ ಇದ್ದೀವಿ ದೇವಸ್ಥಾನದಿಂದ ಮತ್ತೆ ಬಂದು. ಒಂದು ರೀತಿ ಚೆನ್ನಾಗಿತ್ತು ನೋಡಲಿಕ್ಕೆ, ಆರಾಮಾಗಿ ಒಂದಿನ ಕಳಿಬೋದು ವೀಕೆಂಡಲ್ಲಿ. ಎಲ್ಲಿಗೆ ಹೋಗೋಣ ಅಂತ ಹೇಳೋರಿಗೆ ಹೇಳಿ ಮಾಡಿಸಿದ ಜಾಗ. ಆಮೇಲೆ ಹತ್ರನೂ ಕೂಡ ಇದೆ, one hour one and half ಅವರ್ಗೆಲ್ಲ reach ಆಗ್ಬೋದು ಆ ಪ್ಲೇಸ್ಗೆ. ನೋಡಿ ಸುತ್ತಲೂ ಹೇಗೆ ಕಾಣ್ತಿದೆ ಕೃಷಿ ಭೂಮಿಗಳು ಅದೆಲ್ಲ. ಬೆಟ್ಟ ಇಳೀತಾ ಇದ್ದೀವಿ. ಹತ್ತೋದು ಸ್ವಲ್ಪ ಕಷ್ಟ, ಇಳಿಯೋದು ಈಸಿ. ಇಳ್ಕೊಂಡು ಹೋಗ್ತಾ ಇದ್ದೀವಿ. ಸಂಜೆ ಒಂದು ನಾಲ್ಕೂವರೆ ಐದು ಗಂಟೆ ಆಗೋಗಿತ್ತು ನಾವು ಹೋಗಬೇಕಾದ್ರೆ. ನೋಡಿ ಎಲ್ಲೋದ್ರೂ ನಮ್ಮ ಬುದ್ಧಿ ಬಿಡಲ್ಲ ಅಂತೀವಲ್ಲ ಆ ಥರ. ದೇಶಾನಿ ಹತ್ಸಿದ್ರು, ಅವಳಿಗೂ ಮರ ಹತ್ಲಿಕ್ಕೆ ಬರಲ್ಲ, ಅವ್ರ ತಂದೆ ಹತ್ಸಿದ್ರು, ನಾನು ಹತ್ಲಿಕ್ಕೆ ಹೋದೆ, ಆಗಲಿಲ್ಲ, ಅಭ್ಯಾಸ ಇಲ್ಲ. ನೋಡೋಣ ಹತ್ತಕ್ಕೆ ಅಂತ ಹೋದೆ, ಭಯ ಆಯಿತು. ಮತ್ತು ನೋಡಿದವ್ರು ಏನು ಅಂದ್ಕೊತಾರೆ ಅಂತೇಳಿ ಸುಮ್ಮನೆ ಅಲ್ಲೇ ನಿಂತ್ಕೊಂಡು ವಾಪಸ್ ಇಳಿದೆ. ದೇಶಾನಿ ಹತ್ತದೇನೋ ಹತ್ಬಿಟ್ಲು, ಇಳಿಯೋಕೆ ಭಯ ಪಟ್ಕೊಂಡು ಕೂತಿದ್ದಾಳೆ ಅಲ್ಲೇ. ಆಮೇಲೆ ಅವರಪ್ಪ ಇಳಿಸ್ಕೊಂಡ್ರು, ಕೋತಿಗಳ ಥರ ಹತ್ತಿದ್ದಾಳೆ. ಹತ್ತೋದು ಕೂಡ ಕಷ್ಟ ಅಂತ ಗೊತ್ತಾಗಿದೆ ಅವಳಿಗೆ ಇವಾಗಲೇ. ಈ ಬೆಕ್ಕುಗಳಿಗೆ ಯಾವಾಗಲೂ ಬೈಯೋಳು, ಹೋಗಿ ಆರಾಮಾಗಿ ಹತ್ಬಿಡ್ತೀರ, ಇನ್ನೇನು ಕೆಲಸ ನಿಮಗೆ ಅಂತ. ಸೊ ಹತ್ತು ತೋರಿಸು ನೋಡೋಣ, ಅವ್ರ ಕೆಲಸ ನೀನು ಮಾಡು ಅಂದರೆ ಅವಳಿಗೆ ಮಾಡೋಕ್ಕಾಗಲಿಲ್ಲ. ಸೊ ಅವ್ರವ್ರ ಕೆಲ್ಸದ ಅವ್ರವ್ರ ಕೆಲಸ ಅವ್ರಿಗೆ ಗೊತ್ತಿರೋದು. ಬೆಕ್ಕುಗಳು ಎಷ್ಟು ಚೆನ್ನಾಗಿ ಹತ್ತುತ್ತವೆ, ನಮ್ಗೆ ಹತ್ತೋದು ಕೂಡ ಕಷ್ಟ ಅನ್ನೋದು ಅವಳ ದೇಶನಿಗೆ ಇವಾಗ ಗೊತ್ತಾಯಿತು ಪಾಪ. ನೋಡಿ ಇಳಿಸ್ಕೊತಾ ಇದ್ದಾರೆ ಅವರಪ್ಪ. ಸೊ ಎಲ್ಲ ಅಭ್ಯಾಸಗಳು ಇರಬೇಕು, ಮಾಡಿಸ್ಬೇಕು, ಒಂದ್ಸಲ ಆದರೂ ಟ್ರೈ ಮಾಡಬೇಕು ಅದೆಲ್ಲ. ನಾವು ಚಿಕ್ಕ ಮಕ್ಕಳಿದ್ದಾಗೆಲ್ಲ ಆಡ್ತಿದ್ವಿ, ಈಗೆಲ್ಲ ಅದನ್ನೆಲ್ಲ ಯಾರೂ ಕೂಡ ಆಡೋಕ್ಕೋಗಲ್ಲ ಮಕ್ಕಳು. ನಾವೇ ಬಿಡೋದಿಲ್ಲ ಪೇರೆಂಟ್ಸು ಭಯ ಪಟ್ಕೊಂಡು. ಬಿಡಬೇಕು, ಎದೊಳ್ಬೇಕು, ಹಾಡಬೇಕು, ಕೆಳಗೆ ಬೀಳಬೇಕು, ಎದೊಳ್ಬೇಕು, ಆಗಲೇ ಎಲ್ಲವಂತೂ ಮಕ್ಕಳು ಕಲಿಯೋದು ಅಂತ ಹೇಳ್ತೀನಿ. ಮುಗಿಸ್ಕೊಂಡು ಬಂದ್ವಿ ನೆಲಮಂಗ್ಲದ ಹತ್ರ. ನೋಡಿ ಇದು ಹೋದಾಗೆಲ್ಲ ನಾವು ಅಲ್ಲಿ ತಿಂತೀವಿ ಹಣಬೆದು. ಪ್ರತಿಯೊಂದು ಹಣಬೆಯಿಂದನೇ, ಫ್ರೆಶ್ ಹಣಬೆಯಿಂದ ಮಾಡ್ತಕ್ಕಂತಹ ಬಿರಿಯಾನಿ, ಪಲಾವು, ಗೋಬಿ, ಮಶ್ರೂಮು, ಇದು ಪೆಪ್ಪರು, ಪ್ರತಿಯೊಂದು ಮಶ್ರೂಮಿಂದನೇ ಮಾಡ್ತಾರೆ. ಟೇಸ್ಟಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ರೇಟು ಕೂಡ ನಾರ್ಮಲಾಗಿರುತ್ತೆ. ಆ ಕಡೆ ನೆಲಮಂಗ್ಲ ಬಸ್ ಸ್ಟಾಪ್ ರೋಡಲ್ಲೇ ಡೆಡ್ ಎಂಡಲ್ಲಿ ಬರುತ್ತೆ, ಹೋದಾಗ ಹೋಗಿ ಬನ್ನಿ. ಎಲ್ಲ ಮುಗಿಸ್ಕೊಂಡು ನೈಟ್ ಹೋಗೋಷ್ಟೊತ್ತಿಗೆ ನೋಡಿ ಏಳು ಎಂಟು ಗಂಟೆ ಆಗೋಯ್ತು. ಮಳೆ ಇಲ್ಲಿ ಜೋರಾಗಿತ್ತು ಮನೆ ನಿಯರು. ದೇಶಾನಿ ಕತೆ ಕೇಳಿ ಬನ್ನಿ, ಏನು ಹೇಳ್ತಾ ಇದ್ದಾಳೆಲ್ಲ ಮುಗಿಸ್ಕೊಂಡು ಅಂತ.
ಹೊಟ್ಟೆ ನೋವು
ಓವರ್ ಡ್ರಾಮಾ ಮಾಡ್ತಾವಳೆ ಅವಳು. ಏ ಒಂದು ತ್ರೀ ಫೋರ್ ಡೇಸಿಂದನೂ ಊಟ ಮಾಡಿದ ತಕ್ಷಣ ಲೈಟಾಗಿ ಹೊಟ್ಟೆ ನೋವು ಬರ್ತಿದೆ. ಸೊ ಅಳುಮುಳು ತಿನ್ಬೇಡ ಅಂತೀನಿ, ಇಲ್ಲ ತಿನ್ಬಿಡ್ತಾಳೆ, ಆಮೇಲೆ ಹೊಟ್ಟೆ ನೋವು ಅಂತಾಳೆ.
ಎಲ್ಲ ತಿನ್ಬಿಡ್ತಾಳೆ ಅವ್ರ ಅಮ್ಮನಂಗೆ.
ಆಮೇಲೆ ಇವಾಗ ಏನು ಮಾಡೋದು, ಇದು ಸಂಡೇ ಬೇರೆ ಎಲ್ಲೂ ಕ್ಲಿನಿಕ್ಕು ಓಪನ್ ಇಲ್ಲ. ಸೊ ಮೆಡಿಕಲಲ್ಗಾರು ಹೋಗಿ ಯಾವ್ದನ ಸಿರಪ್ ತೊಗೊಂಬರೋಣ ಅಂತ ಹುಡ್ಕೊಂಡು ಹೋಗ್ತಾ ಇದ್ದೀವಿ. ನೋಡಿ
ಹೊಟ್ಟೆ ನೋವು.
ನೋಡಿ ಡ್ರಾಮಾ ಯಕ್ಷ ಮಾಡ್ತಾಳೆ, ಹೇಳಿದ ಮಾತು ಕೇಳಲ್ಲ, ತಿನ್ಬೇಡ ಅಂದ್ರು ತಿನ್ನೋದನ್ನು ತಿನ್ಬಿಡ್ತಾಳೆ. ಸೊ ಹೊಟ್ಟೆ ನೋವು ಅಂತಾಳೆ. ನಮ್ಮ ಡೇ ಇವತ್ತು ಹೀಗೆ ಮುಗೀತು, ಹೊರಡ್ತಾ ಇದ್ದೀವಿ. ಎಲ್ಲರಿಗೂ ಗುಡ್ ನೈಟ್ ಹೇಳ್ತಾ ನೆಕ್ಸ್ಟ್ ಇಂಥದ್ದೇ ಒಂದು ವಿಡಿಯೋದಲ್ಲಿ ಸಿಗ್ತೀವಿ. Okay, bye bye, see you, bye bye. Deshani bye ಮಾಡಿಬಿಡು.
ಬಾಯ್ ಬಾಯ್, ಹೊಟ್ಟೆ ನೋವು.
<laughs> Okay, bye.
ಯಾರೆಲ್ಲ ಇನ್ನೂ ನಮ್ಮ ವಿಡಿಯೋಸ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ಮರೀದೆ ಸಬ್ಸ್ಕ್ರೈಬ್ ಮಾಡಿ ನೋಡಿ. Okay, bye bye.